ಭ್ರಷ್ಟಾಚಾರ ಆರೋಪ ಹೊತ್ತಿರುವವರನ್ನು ರೈತ ದಿನಾಚರಣೆಗೆ ಅಧ್ಯಕ್ಷತೆ ವಹಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? chintamani ನಗರದಲ್ಲಿ ಇದೇ ತಿಂಗಳ ಎಂಟರಂದು ನಡೆಯಲಿರುವ ಹದಿನಾರನೇ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಒಬ್ಬ ಭ್ರಷ್ಟಾಚಾರ ಆರೋಪದಡಿ ಜೈಲಿಗೆ ಹೋಗಿ ಬಂದವರಿಗೆ ತಾಲೂಕು ಅಧ್ಯಕ್ಷ ಸ್ಥಾನ ಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಮಾಜಿ ಯೋಧರೊಬ್ಬ ಗಂಭೀರವಾಗಿ ಪ್ರಶ್ನೆ ಮಾಡಿದ್ದಾರೆ. ರೈತ ದೇಶದ ಬೆನ್ನೆಲುಬು ಎನ್ನುತ್ತಾರೆ, ಆದರೆ ಇತ್ತೀಚೆಗೆ ಭ್ರಷ್ಟಾಚಾರ ಆರೋಪದಡಿ ಜೈಲಿಗೆ ಹೋಗಿ ವಾಪಸ್ ಬಂದ ರೈತ ಮುಖಂಡ ಕದಿರೇಗೌಡನಿಗೆ ತಾಲೂಕು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದು, ಭ್ರಷ್ಟನ ಕೈಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ್ದಾರೆ. ದೇಶಕ್ಕಾಗಿ ದುಡಿದು ಬಂದ ನನ್ನ ಬಳಿ ಹತ್ತು ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದನು. ವರ್ಷಾನುಗಟ್ಟಲೆ ರೈತರು ಅಲೆದಾಡುವುದು ಇಂಥ ಭ್ರಷ್ಟ ದಲ್ಲಾಳಿಗಳಿಂದಲೇ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೂಡಲೇ ಇಂಥ ಕಾರ್ಯಕ್ರಮಗಳಿಂದ ಭ್ರಷ್ಟರನ್ನು ಕಡೆಗಣಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಎಸ್ ವಿ ಗಂಗುಲಪ್ಪ, ಸೈಯದ್ ನೌಶಾದ್, ಇಮ್ತಿಯಾಸ್ ಖಾನ್, ಸುಹೇಲ್, ಗೋವಿಂದ ರೆಡ್ಡಿ, ಮಧುರಾಜ್, ರಾಮರೆಡ್ಡಿ, ವೆಂಕಟರೆಡ್ಡಿ, ಜಯರಾಮ್ ಇದ್ರು.
ಹೆಸರಲ್ಲಿ ಕಾರ್ಯಕ್ರಮ ಮಾಡೋ ಮಾಡುವಂಥ ಸಮಯದಲ್ಲಿ ಆ ರೈತ ದಿನಾಚರಣೆಯ ಅಧ್ಯಕ್ಷತೆಯನ್ನು ಭ್ರಷ್ಟಾಚಾರ ಆರೋಪ ಜೈಲಿಗೆ ಹೋಗಿ ಬಂದಿರೋ ಅಂಥ ಕದಿರೇಗೌಡನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಮ್ಮ chintamani ತಾಲೂಕಲ್ಲಿ A P M C yard ಎಂಟು ಎಂಟನೇ ತಾರೀಕು ನಡೆಯುತ್ತಿರೋಂಥ ರೈತರ ದಿನಾಚರಣೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ತಹಸೀ ತಹಸೀಲ್ದಾರ್ ಹೋಗ್ತಿದಾರಂತೆ, ನಮ್ಮ ಡಿ ವೈ ಎಸ್ ಪಿ ಹೋಗ್ತಿದಾರಂತೆ, ಏ ಇವು ಇನ್ಸ್ಪೆಕ್ಟರ್ ಹೋಗ್ತಿದಾರಂತೆ. ಇಂಥ ಒಂದು ರೈತರ ದಿನಾಚರಣೆ ರೈತರಿಗಾಗಿ ಮಾಡ್ತಾ ಇರುವಂಥ ಕಾರ್ಯಕ್ರಮವನ್ನು ಒಬ್ಬ ಭ್ರಷ್ಟನ ಕೈಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಬೇಲ್ ಮೇಲೆ ಬಂದಿದ್ದಾನೆ, ಇನ್ನೂ ಕೇಸು ಕ್ಲಿಯರ್ ಆಗಿಲ್ಲ. ಈಗ ತಾನೇ ಮೊನ್ನೆ ಹತ್ತು ಲಕ್ಷ ನನ್ನ ಹತ್ರ, ನಾನೊಬ್ಬ ಮಾಜಿ ಯೋಧನಾಗಿ ದೇಶಕ್ಕಾಗಿ ದುಡಿದು ಬಂದು ನನ್ನ ಹತ್ರ ಹತ್ತು ಲಕ್ಷ ಬೇಡಿಕೆ ಇಟ್ಟಿದ್ರು. ಇನ್ನು ಬೇರೆ ಸಾಮಾನ್ಯ ಜನರ ಗತಿ ಏನು? ವರ್ಷಾನುಗಟ್ಟಲೆ ಈಗ ರೈತರು ತಾಲೂಕ್ ತಾಲೂಕು ಆಫೀಸ್ ಕಡೆ ತಿರುಗ್ತಾ ಇರೋದಕ್ಕೆ ಇಂಥ ಭ್ರಷ್ಟರಿಂದನೇ, ಭ್ರಷ್ಟರೇ ಕಾರಣ, ಮುಖ್ಯ ಕಾರಣ. ನಮ್ಮ ಎ ಸಿ ಸಾಹೇಬ್ರಿಂದ ಆದೇಶಗಳಾಗಿ ಬಂದಿರೋವಂಥವು ಮೂರು ವರ್ಷ ನಾಲ್ಕು ವರ್ಷಗಳಿಂದ ತಾಲೂಕು ಆಫೀಸು ಸುತ್ತಲೂ ಸುತ್ತಾ ಇದ್ದಾರೆ. ಸುತ್ತಾ ಇರೋದಕ್ಕೆ ಕಾರಣ ಯಾರು? ಈ ಭ್ರಷ್ಟರು, ಈ ದಲ್ಲಾಳಿಗಳು ಎಲ್ಲಾನು. ಅವರು ಹೋಗಿ ಮಾತಾಡಿ ಅವ್ರಿಗೆ ಕಮಿಷನ್ ಕೊಟ್ಟಾಗ ಮಾತ್ರ ಫೈಲ್ ಮೂವ್ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಆ ಪರಿಸ್ಥಿತಿ ಬಂದು ಒದಗಿದೆ chintamani ತಾಲೂಕಲ್ಲಿ. ಇಂಥ ಒಂದು ಕಾರ್ಯಕ್ರಮ ಅನ್ನಾದರೂ ನಮ್ಮ chintamani taluk ಎಚ್ಚೆತ್ತುಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಬಹಿಷ್ಕರಿಸಬೇಕಾಗಿ ಮತ್ತು ಪ್ರಗತಿ ಕನ್ನಡ ರಕ್ಷಣಾ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ಇದರ ಬಗ್ಗೆ ಧ್ವನಿ ಎತ್ತಬೇಕು ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.